ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸ್ವಾತಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇದು ನಿನ್ನೆ ವಿಡಿಯೋನೇ ಕಂಟಿನ್ಯೂ ಆಗ್ತಾ ಇರೋದು. ನಿನ್ನೆ ಸ್ವಲ್ಪ ಪೋಸ್ಟ್ ಮಾಡಿದೆ, ಇವತ್ತು ಒಂದು ಸ್ವಲ್ಪ ಪೋಸ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗ ಎಷ್ಟು ಚೆನ್ನಾಗಿ ಬಾಡ್ನೆಸರು ಬಿಡಿ ಅಂತ ಕೇಳ್ತಾನೆ, ಎಲ್ಲರೂ ಕೇಳಿಸ್ಕೊಳ್ಳಿ. ನನಗಂತೂ ಸಖತ್ ಕ್ಯೂಟ್ ಅನ್ನಿಸ್ತು, ತುಂಬ ಖುಷಿ ಆಯಿತು. ಅವನಾಗ ಅವನೇ ಕೇಳಿ ಹಾಕಿಸ್ಕೊಂಡು ತಿಂತಿದ್ದಾನಲ್ಲ, ಅದಕ್ಕೋಸ್ಕರ ತುಂಬ ಖುಷಿ ಆಯಿತು ನನಗೆ.
ಬಾಡ್ನೆ ಪಾಪ ಆಮೇಲೆ ಹಾಕೊಡ್ತೀನಿ. ಪೂಜೆ ಮಾಡಿದ್ಮೇಲೆ ಹಾಕೊಡ್ತೀನಿ.
ಪಾಪ ಎಂತ ಹೆಸರು ಮಗನೇ? ಎಂತ ಹೆಸರು? ಎಂತದು ಮಗನೇ? ಬಾಣ್ಣ ಹೆಸರು ಬೇಕಾ?
ಪೂಜೆ ಮಾಡ್ಬೇಕು.
ಏನ್ ಬೇಕವ್ವ?
ಮೊಟ್ಟೆನೂ ಕೊಡ್ತೀನಿ, ಎಲ್ಲ ಕೊಡ್ತೀನಿ ಸುಂಗಿರು. ಇದರಲ್ಲಿ ಇಟ್ಬಿಟ್ಟು ಇದಾ ಆಮೇಲೆ ಕೊಡ್ತೀನಿ ಸುಂಗಿರು.
ಇಲ್ಲಿ ನೋಡ್ ಬಾ, ಇಲ್ಲಿ ರೂಮಲ್ಲಿ ನೋಡ್ ಬಾ, ಇಲ್ಲಿ ರೂಮಲ್ಲಿ ಬಾ, ಇಲ್ಲಿ ತೋರಿಸ್ತೀನಿ.
ರೂಮಲ್ಲಿ ನೋಡ್ಬಲ್ಲಿ ನೋಡ್ತೀನಿ ನೀನು.
ರೂಮಲ್ಲಿ ಅಲ್ಲಿ ನಿಂತ್ಕೊ ನೋಡು, ಸೈಡಲ್ಲಿ ಏನ್ ಮಾಡ್ತವ್ರೆ ಅಂತ.
ಸುಮ್ ದೂರ ನೋಡ್ಬೇಕು. ಇಲ್ಲ ಹಾಂ ಹಾಂ
ಮಕ್ಕಳ ದೇವ್ರು ಏನ್ ಮಾಡಕ್ಕಾಗಲ್ಲ.
ಏನು ಮಾಡ್ತಾನೆ ನೀನು?
ಹಾಕಿ ಹೋದ ಹೆಂಗಾರ ಕೊಡಿ ಮಾತ.
ಏನಾ
ಚಿಕನ್ ಚಿಕನ್ ಹಾಕ.
ಅಯ್ಯೋ, ನಮ್ಮ
ಏಯ್, ತಿಂತಿದ್ದ ಮಾಡ.
ಎತ್ಕೊಂಡಿದ್ದೀರ ತಾನೇ ಅಲ್ಲಿಗೆ?
ಹ್ಞೂ, ಎತ್ಕೊಂಡು
ಮತ್ತೆ ಬಿಡಿ.
ಆ, ನಮ್ಮಪ್ಪು
ಎತ್ಕೊಂಡು
ಎತ್ಕೊಂಡು ಹೋಗೈತಲ್ಲ ಬುಡ್ದು ಹುಡುಗರ್ಲಕ್ಕ.
ಸಣ್ಣವನಿದ್ದಾಗ ಒಂದು ಒಂದು
ಹಾ, ಅದೇ ಅಲ್ಲಿಗೆ ಹಾಕೈತಲ್ಲ, ಬಾಯಿ ಹಿಡಿತವನೆ.
ಹಾಕೋದ್ಮೇಲೆ ಏನಿಲ್ಲ.
ಮೊಟ್ಟೆ ಬೇಕಾ ನಿನಗೆ?
ಮಕ್ಳು ದೇವ್ರ ಸಮಾನ, ಏನ್ ಮಾಡಕ್ಕಾಗಲ್ಲ.
ಹಾಂ,
ಏಡಾಗ ಮಡಗೈತಲ್ಲ ಬಿಡ್ರಿ ನೀನು.
ಬಂದ್ಯಪ್ಪ?
ಕೂತ್ಕೋ, ಕೂತ್ಕೋತೀನಿ ಕೂತ್ಕೋತೀನಿ.
ಕೊಡಿ ಯಾವ ಬಾ ಇಲ್ಲಿಗೆ ಪಾಪ,
ಬಂದ್ಯಾ?
ಇಲ್ಲ ಬಾ, ಅಜ್ಜಿ ತಕ್ ಬಾ.
ಬಾ ಇಲ್ಲಿ.
ಅದ್ರ ಸಮೇತ ತಿನ್ಬೇಕು, ಭಂಡಾರ ಸಮೇತ.
ಸೈಡ್ ಬಾ, ಕೆಳಗೆ ಕೂತ್ಕೋತೀನಿ.
ಎರಡದ ಕಣದ್ರಲ್ಲಿ
ಈಗ ಈಗಲೇ ಪರವಾಗಿಲ್ಲ, ಸುಮ್ಮನೆ ಸೈಲೆಂಟ್ ಆಗೋಣ ವಿಷಯ.
ಯಾರು ಇವನು?
ಇಲ್ಲ, ಅವನ ಸೈಲೆಂಟ್.
ಹಾ.
ಬಾ, ನಿಮ್ಮ ಮನೆಯೆಲ್ಲ ಓಡಾಡ್ಕೊ ತಿನ್ಬಿಡೋರು, ಕೂತ್ಕೊ ತಿನ್ನು.
ಇಲ್ಲಿ ಬಾ ಇಲ್ಲಿ, ಕಂದ, ಪೂಜೆ ಮಾಡ್ಲಿ. ಇಲ್ಲಿ ಬಾ, ಇಲ್ಲಿ ನನ್ನ ಹತ್ರ ಬಾ.
ಸೋಮಿ ಅಂತ ಮಾಡ್ಕೊಂಬ ಬಟ್ಟೆ ಅಲ್ಲಿ ಆಚೆ.
ಸ್ವಾಮಿ ಕುಂದು
ನಿಧಾನಕ್ಕೆ ನಿಧಾನಕ್ಕೆ ನಿಧಾನ, ಅಷ್ಟೇ ಸಾಕು.
ಐದೆಲ್ಲ ಯಾಕೆ ನಾವು ಮುರಿಬೇಕು?
ಹ್ಞೂ, ಹಂಗೆ.
ಎಲೆ ಸುರೇಶು, ಎಲೆ ಹೆಚ್ಚು ತಗೋಪ್ಪ ಅಲ್ಲಿಗೆ, ಸಾಕಿಷ್ಟು. ಅಡಿಕೆ ಎತ್ಕೊ ತಗೋ.
ಸುಣ್ಣ ಸುಣ್ಣ ಹಾಕಿ ಮಡ್ಗು.
ಎರಡು ಎಲೆ ಕೊಡಪ್ಪ ಸರ್ವಸ್ವ, ಎರಡು ಮೂರು.
ಅಲ್ಲೊಂತ ಸುಣ್ಣ ಹಾಕ್ ಮಡಗು, ಇಲ್ಲೊಂದ್ ಎಲ್ಲೆಲ್ಲಿ ಎಲೆ ಮಡಗಿದ್ದೆ ಅಲ್ಲಲ್ಲೂ ಸುಣ್ಣ ಹಾಕ್.
ಸರ್ವಸ್ವ, ಅದು ಎತ್ಕೊಂಡ್ಬಿಟ್ಟು ಸುಣ್ಣೆ ತಗೋಪ್ಪ ಅಲ್ಲಿ ಹೋಗಪ್ಪ.
ಎತ್ಕೊ ಬರ್ತದ ಅಮ್ಮ, ಎತ್ಕೊ ಬರ್ತದ. ಅಡ್ಕೆ ಇಲ್ಲ ಅಲ್ಲಿ ಇದೆ ಅಲ್ಲ, ಅಡ್ಕೆ ಎತ್ಕೊಳ್ಳಿ.
ಅಡಿಕೆ ಎತ್ಕೊ, ಇದಕ್ಕೆ ಇದಕ್ಕೆ ನನಗೆ
ಅದಕ್ಕೆ ನಿಮ್ಮ ಕೈಯಲ್ಲಿ ಹಿಡ್ದಿರೋದಕ್ಕೆ
ಇದಕ್ಕೆ ಸುಣ್ಣ ಸುಣ್ಣ.
ಇಲ್ಲ ಎಲೆ ಆಚಕ್ಕೊಂದೊಂದು ಈಚಕ್ಕೊಂದೊಂದು ಮಡ್ಗು.
ಅಲ್ಲಿ ದೇವ್ರ ದೇವ್ರ ತಕ ಮುಡ್ಬೇಕಾ?
ಮುಖ ಮುಡು.
ದೇವ್ರ ತಕ ಎಲ್ಲಿ ಅಡಿಕೆ ಮಾಡ್ಬೇಕಾ?
ಇವನು ಹೆಂಗ್ ಗೊತ್ತೇ?
ಮಡಗ್ಲಿವೇ?
ಮಡಗಿದ್ದೀರಲ್ರಿ,
ಆ ಕಾರು
ಮಾಡ್ಬೇಕಾದ್ರೆ
ಆಗಲೇ ಮಡಗಿದ್ರಿ.
ಅದನ್ಕೊಂಡು ವಾಕಾರ ಇವ್ ಮಾಡ್ತಾವನೆ.
ಅಲ್ಲಿ ಮಡಗಿದೆ ನೋಡ್ಕೊ, ಇಲ್ಲಿ ಮಡಗಿದೆ ಇಲ್ಲಿ.
ಮಡ್ಗ
ಅತ್ತೆ ಅರ್ಶಿನ ಕುಂಕುಮ ಎರಡೆರಡು ಹಾಕೋರು ಮಡಗುದ.
ಚಂದ್ರ ಹಂಗೆ ನಿಧಾನ ಮುಳು ಅಲ್ಲಿ ಎಲೆದಲ್ಲ, ಎಲೆ ಪಕ್ಕ ಮುಗುದೆ ಚಂದ್ರ.
ಹ್ಞೂ, ಮಡ್ಗು ಅದ್ರ ಮೇಲೆ ಎಲ್ಲ ಪಕ್ಕಕ್ಕೆ ಮಡ್ಗದೆ ಸಾಕು.
ಎಲೆ ಪಕ್ಕ ಮುಳು ಇಲ್ಲ, ನಾನು ಕೆಲೆ ಕೊಡಿ
ಆತಪ್ಪ. ಇನ್ನೊಂದು ಅಲ್ಲಿ ಇನ್ನೊಂದೆಲೆ ಇಡು.
ಅಲ್ಲೆಲ್ಲ ಸುಣ್ಣ ಬಿಡು.
ಹ್ಞೂ, ಮುಡ್ಗು ಅಲ್ಗೊಂದು.
ಯಾರು ಬೇಡ
ಹಿಂಗಾಗಲ್ಲ ಅಲ್ಲಿ.
ಅಲ್ಲಿ ಮಧ್ಯೆ ಎಲೆ ತಕೊಂತ ಮಡ್ಗು ಸುಣ್ಣ. ಆ ಎಲೆ ಮೇಕೆ ಹಾಕು ಇಲ್ಲ.
ಕಾಲು ಎಲ್ಲ ಕೊಡಿರ್ತತ ಬರುತ್ತೆ ಆಮೇಲೆ.
ಎಲೆ ಮುಡ್ಗೋದಲ್ಲ, ಅಲ್ಲಿ ಮುಡ್ಗು, ಲೋಟ ಮುಡ್ಗಿರ್ತದೆ.
ಅದು ಹಂಗೆ ಹಂಗ್ ಬಳಿದೆಯೇ ತ್ರಿಶೂಲನ.
ಹಾಂ, ಹೆಂಗೆ ಬಿಡ್ತಾರ
ಪೆಟ್ರೋಲ ಹಂಗೆ ಹಾಕಿಸ್ಬೋದು, ಹಾಕು.
ತ್ರಿಶೂಲ್? ಹೆಂಗೆ ಬಿಡ್ತಾರಲ್ಲ?
ಹ್ಮ್, ಸಾಕು. ಇಲ್ಲೇ ಇಲ್ಲೇ ಪೆಟ್ರೋಲು, ಇಲ್ಲೇ ಪೆಟ್ರೋಲು.
ಇದ್ರ ಮೇಲೆ ಮಡಗ್ತೀನಿ.
ಹ್ಮ್, ನಿಧಾನ ನಿಧಾನ.
ಏನು ಮಾಡ್ಬೇಕು?
ಸುಣ್ಣ ಅಲ್ಲಿ ಮಧ್ಯದಲ್ಲಿ ಮಡಗ್ರಿ ಅಂದ್ರಲ್ಲ.
ಪಾಪನ್ ಬಿಡಿಸ್ತಾನ ಅಂತ ನನ್ ಕೈಲಿ ತಂದು ಕೊಡ್ತಿದ್ರು ಪಾಪನ.
ಅಲ್ಲಿ ಎಲೆ ಅಡಿಕೆ ಮಡಗಿದ್ದೀರಲ್ಲ, ಅಲ್ಗೊಂಚೂರು ಸುಣ್ಣ ಹಾಕಿ ಮಡ್ಕೊಂಡು.
ಬಾಕ್ಸ್ ನಾನು ತೆಗಿತೀನಿ.
ಪೆಟ್ರೋಲ್ ಹಾಕಿಸ್ಬೇಕು.
ಸಾರಿ ಮಗನೇ.
ಮುಡ್ಗಲ್ಲ ಕಳಸಂತ.
ಎಷ್ಟು?
ಒಂಚೂರು ಜರ್ಗ್ಸವ ಅರ್ಕ. ನಿಮ್ಮ ಅಪ್ಪನ ಕೊಡು, ನಿಮ್ಮ ಅವನು ಕೊಡು, ನಮಗೆ.
ಇದಾ ಪಾಪು, ಇದು ಹಿಡಿಸೋದು ಪಾಪು, ಇದು ಕೋಟನ್ ಲೋಟು. ಏ ಓ ನೋಡ್, ಮಗ ಹೆಂಗೆ ಕೊಟ್ಟ ನೋಡಪ್ಪ ಕಾಸು, ಏಳ್ನೂರು ರೂಪಾಯಿ ಕೊಟ್ಟನೆ ನೋಡು, ಏಳ್ನೂರು ರೂಪಾಯಿ ಹೆಂಗೆ ಕೊಟ್ಟ ಮಗ. ನೀನು ಕೊಡೋಕೆ ಇದು ಮಾಡ್ತಾ ಇದೀಯ? ತಗೋತೀನಿ, ನೀನು ತಗೋತೀನಿ ಅಂತ.
ಆ ದೀಪ ಎತ್ತಾಗ ಮಡಗೋದು?
ಅಲ್ಲೊಂದು ಮಡಗ್ಬೇಕು, ಅಲ್ಲೊಂದು ಮಡಗ್ಬೇಕು.
ಅಲ್ಲೊಂದು ಮಡ್ಗು, ಅಲ್ಲೊಂದು ಮಡ್ಗು. ಇದು ಇನ್ನೊಂದು ಚೂರು ಬಟ್ಟೆ ಮುಂದಕ್ಕೆ ಹಾಕೋ.
ನೀರು ಕಾಲು ನೋಡು.
ಇಲ್ಲಿ ಮಡಗನ?
ಹ್ಞೂ, ಅಲ್ಲಿ ಮಡ್ಗಲ್ಲಿ ಮಧ್ಯದಲ್ಲಿ, ಇಲ್ಲಿ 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 ಅಲ್ಲಿ ಮಡ್ ಹ್ಞೂ, ಅಲ್ಲಿ ಮಡ್ಗಲ್ಲಿ
ಇಲ್ಲಿ
ನಿಧಾನಕ್ಕೆ, ನೀವು ಫಾಸ್ಟ್ ಮಾಡಬಾರ್ದು, ನಿಧಾನಕ್ಕೆ ಆಡ್ಬೇಕು.
ಕೇಳ್ಕೊ ಮುಂದಕ್ಕೆ.
ನಿಧಾನ ಮಾಡ್ಬೇಕು, ನಿಧಾನಕ್ಕೆ.
ಮಾಡು. ಹ್ಞೂ, ಮಾಡು. ಈ ಕಡೆ ಹಚ್ತು, ಈ ಕಡೆ ಮಾಡು.
ಏನ್ ಮಾಡ್ಕೊಂಡೆ? ಏನ್ ಮಾಡ್ಕೊಂಡೆ? ಬಾಯಿ ನೋಡ್ತೀನಿ. ಖಾರ ಸರಿ ಚುಚ್ತಾ. ನಿಧಾನ ನಿಧಾನ ನಿಧಾನ. ಕಾಲ್ ಮಾಡ್ಬಿಡ್ದಲ್ಲಿ.
ದೇವ್ರಾಡಗ ಚಿಲ್ಲರೆ ಕಾಸು ಮಡಗಿದ್ದೀರಾ?
ಪಾಪ ಇದಾಗೋಯ್ತು.
ಮಲ್ಗೋ ಕೊಡೋಲ್ಲ ಐತೆ, ಇಲ್ಲ ಕಣ, ಎತ್ಕೋ ಬಾ.
ಆ.
ಅಂದ್ರು ಏನ ನೀರು ಹೊಡಿಕ ಅವರು ನೀರು ಕುಡಿಯಕ್
ಹಾಂ, ನೀರು.
ನೀರು ಕುಡಿಕದು.
ಮಡಗಿರೋದು ಕಣ.
ಹ್ಞೂ, ಕೈ ಆಡ್ಬಿಡು, ಬಾ, ಆಡ್ಬಿಡು
ಹ್ಞೂ, ಕೈ ಮುಗ್ದ ಆಡ್ಬಿಡು ಈಗ. ಆಡ್ಬಿಡು ಈಗ. ನಾನು ನಾನು ಚೆನ್ನಾಗಿ ಬೀಳ್ತೀನಿ, ನೀನು ಚೆನ್ನಾಗಿ ಬೀಳ್ತೀಯ ನೋಡ್ತೀನಿ.
ಹ್ಞೂ, ನಮ್ಮ ಪಾಪ ಸೂಪರಾಗಿ ಬೀಳ್ತಾನೆ ಹಂಗೆ.
ಇಲ್ಲಿ ನೋಡಿ. ಕೊಡ್ರಿ ಕೈಯ. ಹಂಗೆ ಇಟ್ಕೊಡ್ರಿ.
ಗೋಪ ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಏನ್ ಬೇಕು?
ಬಾರ ಅತ್ತ ತಗೊಬರ ಹೋಗ್ಬಿಟ್ಟು
ಬಿಡು ಸತೆ, ಬಿಡು ಸತೆ.
ಸಾಕು ನಡಿ.
ಬಾರ. ಅತ್ತ ಮನೇಲಿ ಇಸ್ಕೊ ನಡಿ.
ಮಾಡು, ಪೂಜೆ ಮಾಡು. ಸ್ವಲ್ಪ ಹೂವು ಪೂಜೆ ಮಾಡು ಮನೆ ಮೇಲೆ.
ಬಾಪ ಬಾರ ತಗೊಬರ ಅಮ್ಮ ರಟ್ಟಿಲಿ ಗಂಟೆ ಎಲ್ಲಿ ತಗೋದಿಯೇ?
ತಾ ಮಾಡ್ರ ಯಾರ.
ಕೊಡ್ತೀನಿ, ಇಪ್ಪತ್ತು ನಿಮಿಷ ಆಯ್ತು, ಕೊಡ್ತೀನಿ. ತಮ್ಮ ಪಾಪ ನೋಡಿದೆ.
ಇದು ಮೂರು ವರ್ಷ ನೀನ್ ಕರೆಕ್ಟಾಗಿ ಎರಡು ತಿಂಗಳು ಸ್ಟಾರ್ಟ್ ಆಗಿ ಮಗನೇ.
ತಮ್ಮ
ಶಂಭು
ಇವತ್ತು ಕರೆಕ್ಟಾಗಿ ಮೂರು ವರ್ಷ.
ಹಿಂಗೆ
ಎರಡು ತಿಂಗಳು ಸ್ಟಾರ್ಟ್ ಆಗಿ ನನ್ನ ಕೈಲಿ.
ಮೂರು ವರ್ಷ ನೋಡಿದೆ.
ಇದು ಎಂಟು ತಿಂಗಳು ಮುಗಿದ
ಅದನ್ನೇ ತಕೊಟ್ಬಿಡೋಗ್ರಿ, ಅಳಿಸ್ಬೇಡ್ರಿ ಸುಮ್ಮನೆ.
ಮಡಗು. ಬಿಟ್ರೆ ಈಗ ಅದು ಎಲ್ಲಿ ಗಂಟೆ ಹೊಟ್ಟೋದವನು ನನ್ನ ಮಗ.
ಅಲ್ಲಿ ಧೂಪಾರ ತಕಾಕು, ಧೂಪ ಹಾಕು, ಧೂಪವ ಆತಾ
ಆಫ್ ಮಾಡ್ಲಾ? ಸಿಯಾಕನ ಇಲ್ಲೇ ಮಾಡ್ಕನ.
ಒಂದು ಗಂಟೆ ಕಟ್ಟಿಸ್ಬೇಕ ಅಲ್ಲಿರ್ಲಿ ಬರ.
ಹಾಂ.
ಆಯ್ತು.
ಬಾ ನೀನು. ನೀನು ಗಂಟೆ ಅಲ್ಲ ನೀನು ಗಂಟೆ ಅಲ್ಲ.
ಅಯ್ಯ ಇಲ್ಲ. ಮಾತಾಡ್ ಪೂಜೆ ಮಾಮಿ.
ನೋಡಿದ್ರಲ್ವ ಪೂಜೆ ಹೇಗೆಲ್ಲ ಆಯಿತು ಅಂತ. ಈಗ ಈ ಥರ ಬಾಗಿಲು ತಟ್ಬಿಟ್ಟು ಹೋಗ್ಬೇಕು. ಯಾಕೆ ಅಂತಂದರೆ ಅವರು ಊಟಕ್ಕೆ ಊಟ ಮಾಡ್ತಾಯಿದ್ರೆ ಅಕಸ್ಮಾತು ಹೋಗ್ತಾರಂತೆ, ಅದಕ್ಕೋಸ್ಕರ ಪೂ ಊಟ ಮುಗಿಸ್ಕೊಂಡು ಈಗ ನಮ್ಮ ಸರ್ವೇಶು ಡೋರ್ ಓಪನ್ ಮಾಡ್ತಾ ಇದ್ದಾನೆ. ಡೋರ್ ಓಪನ್ ಮಾಡಾದ್ಮೇಲೆ ಒಂದು ಸರಿ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಎಲ್ಲ ಊಟ ಮಾಡೋವಂಥದ್ದು. ಹೀಗೆಲ್ಲ ಆಯಿತು ನೋಡಿ ನಮ್ಮ ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಹಬ್ಬ. ನೆಂಟರು ಯಾರು ಜಾಸ್ತಿ ಬರಲೇ ಇಲ್ಲ ಈ ಸರಿ, ಯಾರಿಗೂ ಹೇಳಿರಲಿಲ್ಲ. ಸ್ವಲ್ಪ ಜನ ಬಂದಿದ್ದರು, ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಫುಲ್ ಬ್ಯುಸಿ ಇದ್ರು ಇರೋದ್ರಿಂದ. ನೆಕ್ಸ್ಟ್ ವರ್ಷ ನೋಡೋಣ ಹೇಗಾಗುತ್ತೆ ಅಂತ. ಈ ಸದ್ಯಕ್ಕೆ ಈ ಥರ ಚೆನ್ನಾಗಿ ಮುಗಿದಿದೆ. ನನ್ನ ಮಗ ಅಂತೂ ಫುಲ್ಲು ಹಠ ಅಂದರೆ ಹಠ, ಎಡೆಗಿಟ್ಟಿರೋ ಜ್ಯೂಸೇ ಬೇಕಂತೆ ಪೂಜೆ ಮಾಡೋಕ್ಕೂ ಮುಂಚೆ ಸಖತ್ ಹಠ ಮಾಡಿದ್ದಾನೆ ನೋಡಿ.
ಅದೇ ಮುಚ್ಚುಳ ಕೊಟ್ಬಿಡ್ಲ ಅವ್ನು.
ಹಿಂಗೆ ಮಾಡಬೇಕು ಯೂಟ್ಯೂಬ್ಗೆ,
ಹ್ಞೂ.
ಎಲ್ಲೈತೆ ಮುಚ್ಚುಳೈತೆ ಅದು?
ಹಿಂಗೆ ಅಡ್ಡಕ್ಕೆ ಮಾಡಬೇಕು ಯೂಟ್ಯೂಬ್ಗೆ. ಮುಚ್ಚುಳೋದೆಲ್ಲ ಅಲ್ಲೇ ಬಿಸಿ ಮಡಗಿರ್ಬೇಕು.
ವಾ.
ತಗೊಳ್ಳ ತಗೋ, ಎಲ್ಲರೂ ಮಡಗಲೇ ಇದೆ.
ಅವನ ಕಣ್ಣು ಕಾಣಿಸ್ಬಾರ್ದು ಒಟ್ಟಿನಲ್ಲಿ.
ಹ್ಞೂ ಸರ್ವಸ ಅವನು ಆಟ ಮಾಡ್ತಾನ ಅವನು.
ಮಾಡಿಬಿಡ್ಲಿ, ಪೂಜೆ ಮಾಡಿಬಿಡ್ಲಿ ರೀ.
ಹಂಗೆ ಹತ್ರ ಮಾಡು, ಹೋಗಿ ಹತ್ರ ಮಾಡು. ಧೂಪ ಹಾಕಿ, ಧೂಪ ತಗೊಂಡು ಇಲ್ಲಿ ಫೋಟೋಕ್ಕೆ ಮಾಡು. ಅದಕ್ಕೆ ಹಾಕಿಲ್ಲ ಸ್ವಲ್ಪ ಅದಕ್ಕೆ.
ಐತೆ ಐತೆ ಯಾಕಪ್ಪ.
ಏನು?
ಅಡ್ಬಿಡ್ ಬಾ, ಅಡ್ಬಿಡ್ ಬಾ, ಅಡ್ಬಿಡು.
ಧೂಪ ಹಾಕಿಸ್ಲಾ
ಇದೆ ಕೊಡ್ತೀನಿ ಗಂಟೆ ಆಗತ್ತೆ.
ಬಾ ಮಗನೇ, ನಾನು ನೀನು ನಾನು ನೀನಿಬ್ರು ನಾನು ನೀನಿಬ್ರು ಹಿಡ್ಕೊ, ಹಿಡ್ಕೊಳ್ರಿ ನೀವು.
ಮಾಡ ಮಾಡು ಮಾಡು ಮಾಡು. ಹಿಡ್ಕೊ ಹಿಡ್ಕೊ ಇಲ್ಲ, ಹಿಡ್ಕೊ ಇಲ್ಲಿ.
ಮಕ ತೋರ್ಸ್ರಿ ತಗೋಸ್ಯಾ.
ಧೂಪ ಉದುರಿಸ್ತೇನೋ?
ಮಾಡ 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 ಮಾಡ. ಇದೇ ಗಂಟೆ ತಗೋ.
ಎಸ್ ಗಾಯ್ಸ್, ಮುಗೀತು ಪೂಜೆ ಎಲ್ಲ. ಈಗ ಅಟ್ಟದ ಮೇಲೆ ಬಂದು ಕೂತಿದ್ದೀವಿ. ಅಟ್ಟದ ಮೇಲೆ ಅಂತಂದರೆ ಅಲ್ಲಿ ಮೆಟ್ಲಿದೆ ನೋಡಿ, ಅದು ಕೆಳಗಡೆ ಎಲ್ಲ ಕಾಣಿಸ್ತಾನೆ ಇಲ್ಲ ಮೆಟ್ಲು. ಪಾಪು ಹಾಂ ಅಲ್ಲಿ ತಿರುಗ್ತಾ ಇದ್ದಾನೆ. ನೀನು ಏನು ತಿಂತಾ ಇರೋದು? ತೂ ಪೂಜೆ ಎಲ್ಲ ಮುಗೀತು, ಕೆಳಗಡೆ ಊಟ ಮಾಡ್ತಿದ್ದಾರೆ. ನಾವು ಫಸ್ಟ್ ಫ್ಲೋರಲ್ಲಿ ಬಂದು ಕೂತಿದ್ದೀವಿ ಅಟ್ಟದ ಮೇಲೆ. ಇಳಿತಾ ಇದ್ದಾನೆ ನನ್ನ ಮಗ. ನಾವಮ್ಮ ಹಾಯ್ ಮಾಡವ, ನಮಸ್ಕಾರ. ನಾವ
ಹಿಂಗೆ
ಸುಸ್ತಾಗಿ ಮಲ್ಕೊಬಿಟ್ಟಿದ್ದಾರೆ ಅಡುಗೆ ಮಾಡಿ ಕೆಲಸ ಮಾಡಿ.
ನೋಡಿ, ಇವ್ರು ಮಲ್ಕೊಂಡಿರೋದು ನೋಡೋದು.
ಅಯ್ಯೋ ಪಾಪು, ನಮ್ಮ ಪಾಪುನು ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾನೆ. ಎಸ್ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ವಿಡಿಯೋನ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.